ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ದಿನ ಎಲ್ಲ ಹೇಗೋಗುತ್ತೆ ನೋಡೋಣ ಬನ್ನಿ. ಬೇಸಿಗೆ ಕಾಲ ಶುರುವಾಯಿತು ಅಂತಂದರೆ ಎಲ್ಲರ ಮನೆಗಳಲ್ಲೂ ಒಂದು ರೌಂಡ್ ಏನು ಮಾಡಲಿಲ್ಲ ಅಂದರೂ ಹಪ್ಪಳ, ಸಂಡಿಗೆ, ಏನೇನು ಡ್ರೈ ಐಟಮ್ಸ್ ಏನಿರುತ್ತೆ, ಒಣಗಿಸಿ ಸ್ಟೋರ್ ಮಾಡೋ ಅಂಥ ಐಟಮ್ಸ್ ಏನಿರುತ್ತೆ ಅದೆಲ್ಲರ ಮನೇಲಿ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಅದರಲ್ಲಂತೂ ಹಳ್ಳಿಗಳಲ್ಲಂತೂ ಯಾರ ಮನೆ ಮುಂದೆ ಹೋಗಿ ಇದ್ದೇ ಇರುತ್ತೆ. ಸಿಟೀಲಿ ಹೋಗ್ಬಿಟ್ರೆ ಯಾರ ಟೆರೆಸ್ ಮೇಲೆ ಹೋಗಿ ಇದ್ದೇ ಇರುತ್ತೆ. ಸೊ ಎಲ್ಲರೂ ಮಾಡೇ ಮಾಡ್ತಾರೆ. ಸೊ ನಮ್ಮ ಮನೇಲಿ ಸ್ವಲ್ಪ ಲೇಟ್ ಆಯಿತು ಮಾಡೋದು. ಅಂತಂದರೆ ಇದ್ದು ಸ್ನೋ ಹೋದ ವರ್ಷ ಮಾಡ್ದವು ಹಪ್ಪಳ ನಾವು ಒಂದು ಸಲ ಮಾಡ್ಕೊಂಬಿಟ್ರೆ ಒಂದು ವರ್ಷಕ್ಕಾಗೋವಷ್ಟು ಮಾಡ್ಕೊಂಬಿಡ್ತೀವಿ. ಹಾಗೆ ಹೋದ ಸಲ ಆಗಿ ಮಾಡಿದ್ದ ಹಪ್ಪಳ ಇನ್ನೂ ಹಾಗೆ ಇದ್ದು ಖಾಲಿಯಾಗಿರಲಿಲ್ಲ. ಹಾಗಾಗಿ ಈ ಸಲ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದು. ಹಾಗಾಗಿ ತಂಗಿನೂ ಬಂದಿದ್ಲು ಮಾಡ್ಕೊಡೋದಕ್ಕೆ. ನಾನು ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಅವಳು ಅವಳೇ ಮಾಡ್ತಾಯಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ನಾನು ಮಾಡೋಣ ಅಂತ ಬಂದೆ. ಯಾಕಂತಂದರೆ ಬಿಸಿಲು ಕಮ್ಮಿ ಆದಂಗಾಯಿತು, ಯಾಕೋ ಮೋಡ ಆದಂಗಾಯಿತು ಮಧ್ಯಾಹ್ನಕ್ಕೆ. ಹಾಗಾಗಿ ಒಳಗಡೆನೆ ಒತ್ತಿ ಹಾಕ್ತಾಯಿದ್ದು. ಗಾಳಿಗೆಲ್ಲ ಹಾರ್ಕೊಬಿಡುತ್ತೆ ಈ ಅಕ್ಕಿ ಹಪ್ಪಳ. ಇನ್ನೂ ಹುರುಳಿಕಾಳು ಹಪ್ಪಳ ಇದೆ, ಕಾಳು ಹಪ್ಪಳ, ಅದನ್ನು ಮಾಡಬೇಕು. ಹಿಟ್ಟೆಲ್ಲ ಹಾಕಿಸ್ಕೊಬಂದು ಇಟ್ಟಿದ್ದೀವಿ. ಅಮ್ಮಂಗೆ ಟೈಮ್ ಇಲ್ಲ, ಅಂಗಡಿ ಹತ್ರ ಇರ್ತಾರಲ್ಲ, ಹಾಗಾಗಿ ಅದೆಲ್ಲ ಟೈಮ್ ಜಾಸ್ತಿ ಹಿಡಿಯುತ್ತೆ, ಕೆಲಸ ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಅವ್ರು ಫ್ರೀ ಆಗೋವರೆಗೂ ಕಾಯಬೇಕು. ಹೇಳ್ತಾಯಿದ್ರು ಬೇಗ ಮಾಡ್ಕೊಂಬಿಡೋಣ ಅಂತ. ಹಾಗೆ ನನಗೆ ಹಪ್ಳದ್ದು ಅಕ್ಕಿ ಹಪ್ಪಳ ಆದರೆ ಸ್ವಲ್ಪ ಬರುತ್ತೆ ಮಾಡೋದಕ್ಕೆ, ಅದು ಕಾಳು ಹಪ್ಪಳ ಬರೋದಿಲ್ಲ ಮಾಡೋಕ್ಕೆ. ಹಾಗಾಗಿ ಅದ್ರ ಬಗ್ಗೆ ನಾನು ಹಪ್ಪಳ, ಉಪ್ಪಿನಕಾಯಿ, ಆಮೇಲೆ ಇದು ಏನು ಅಂತಾರೆ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಅಮ್ಮನೇ ಮಾಡಿಕೊಡ್ತಾರೆ. ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನೂ ಮಾಡೋಕ್ಕೆ ಬರಲ್ಲ ಅಂತಲ್ಲ, ಬರುತ್ತೆ, ಅಮ್ಮ ಇರ್ತಾರಲ್ಲ, ಸೊ ಹಾಗಾಗಿ ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ ಅಷ್ಟೇ. ಹಾಗೆ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮತ್ತು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಸೊ ಹಾಗಾಗಿ ಮಾವಿನಕಾಯಿನ ಚಿತ್ರಾನ್ನ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತೀನಿ. ಇನ್ನೇನು ಬಜ್ಜಿದು ರೆಸಿಪಿ ಯಾವಾಗಲೂ ಶೇರ್ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಅದನ್ನೇನು ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ತಮ್ಮನೂ ಬಂದಿದ್ದ ಊರಿಂದ, ಹಾಗಾಗಿ ಸ್ವಲ್ಪ ಬೋಂಡ ಮಾಡಿ ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೆ. ಮಾಮೂಲಿ ಚಿತ್ರಾನ್ನಕ್ಕೆ ನಾವು ರೆಗ್ಯುಲರಾಗಿ ಎಲ್ಲ ಚಿತ್ರಾನ್ನ ಮಾಡ್ತೀವಲ್ಲ, ಅದೇ ಥರ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕಡಲೆ ಬೀಜ, ಹಾಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದೆಲ್ಲ ಉಪ್ಪು ಹಾಕ್ಕೊಂಡು ಸ್ವಲ್ಪ ಖಾರ ಎಲ್ಲ ಬಿಡೋವರೆಗೂ ಚೆನ್ನಾಗಿ ಸ್ವಲ್ಪ ಎಣ್ಣೆ ಮಾತ್ರ ಕಾಣಿಸ್ತಿರ್ಬೇಕು, ಆ ಥರ ಚೆನ್ನಾಗಿ ಅದು ಕರಿ ಕರಿ ಅಂತ ಅನ್ನಬೇಕು. ಅಲ್ಲಿವರೆಗೂ ಮೆಣಸಿನ್ಕಾಯಿ ಎಲ್ಲದನ್ನು ರೋಸ್ಟ್ ಮಾಡ್ಕೊಂಡಾದಮೇಲೆ ನಾವೇನು ತುರಿದಿಟ್ಕೊಂಡಿರ್ತೀವಿ ಮಾವಿನಕಾಯಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನದ ಪುಡಿ, ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು. ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ನಾನು ಚಿತ್ರಾನ್ನ ಕಲಸೋದೆಲ್ಲ ಮಾಡಿದ್ದೆ, ಬಟ್ ಅದು ವೀಡಿಯೋ ಆಗೇ ಇಲ್ಲ. ಹಪ್ಪಳ ಮಾಡೋ ಟೆನ್ಷನಲ್ಲಿ ಅದೆಲ್ಲೋ ಹೋಗಿತ್ತು. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಹೊಲ್ದತ್ರ ಬಂದು ಔಷಧಿ ಹೊಡಿತಾ ಇದ್ರು, ಪೆಟ್ರೋಲ್ ಖಾಲಿ ಆಗಿದೆ ಅಂತ ಫೋನ್ ಮಾಡಿದರು. ಹಾಗಾಗಿ ನಾನು ಎದುನು ಬಂದ್ವಿ ಪೆಟ್ರೋಲ್ ಕೊಟ್ಟೋಗೋಣ ಅಂತವ. ಏನು ಮಳೆ ಬರ್ಬೋದು ಅಂತ ಅನಿಸುತ್ತೆ, ಅದಕ್ಕೆ ಬೇಗ ಹೊಡೆದ್ಬಿಡ್ತಾರೆ ಔಷಧಿನ. ಮಳೆ ಬಂದರೆ ಸುಮ್ಮನೆ ಹಾಳಾಗೋಗುತ್ತಲ್ಲ ಅಂತ. ಹೇಳ್ದೆ ಕಣಪ್ಪ, ಎದು ಪೆಟ್ರೋಲ್ ತಗೊಂಡೋಗ್ತಿದ್ದಾನೆ, ಸರಿನಾ? ಔಷಧಿ ಹೊಡಿಯಕ್ಕ ಎದು ನೀನು ಹೊಡಿತೀಯಾ?
ಯಾಕೆ ಅಪ್ಪ ಎಲ್ಲೆಲ್ಲಿ
ಹ್ಞೂ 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 ಹ್ಞೂ.
ಎಲ್ಲೆಲ್ಲಿ ತಲೆಯಲ್ಲಿ
ನೀ ತಿಂದೇನಪ್ಪ? ಮತ್ತೆ ನನಗೆ ತಿಂಡಿ ತಂದೆ? ಹ್ಞೂ, ನನಗೆ ಯಾಕೆ ತಂದಿಲ್ಲ ತಿಂಡಿ? ಹಾಂ, ನನಗೆ ಹೊಟ್ಟೆ ಹಸ್ತಿಲ್ವಾ?
ಹಾಗೆ ಸ್ವಲ್ಪ ಅರಸೀಕೆರೆಗೆ ಹೋಗೋದು ಇತ್ತು. ಅವ್ರು ಔಷಧಿ ಹೊಡೆದು ಬನ್ನಿ ಬೇಗ ಹೋಗ್ಬಿಡೋಣ, ಗಾಡಿ ಸರ್ವಿಸ್ ಇತ್ತು ಮಾಡಿಸಿರ್ಲಿಲ್ಲ, ಹಾಗಾಗಿ ಹೋಗೋಣ ಅಂತ ಹೇಳಿ ಬರೋಣ. ಹಾಗೆ ಸ್ವಲ್ಪ ಪೆಟ್ರೋಲು ಸಹ ಖಾಲಿಯಾಗಿತ್ತು, ಹಾಗಾಗಿ ಫೋನ್ ಮಾಡಿದರು. ಹಾಗಾಗಿ ಅವರಿಗೆ ಹೇಳಿ ಬಂದೆ, ಬನ್ನಿ ಹೊರಟಿರ್ತೀವಿ ನೀವು ಬೇಗ ಅಂತ. ಅದು ಸರ್ವೀಸಲ್ಲೇ ಒಂದು ಜಾಸ್ತಿನೇ ಓಡ್ಬಿಟ್ಟಿತ್ತು. ಸೆವೆನ್ ಫಿಫ್ಟಿ ಕಿಲೋಮೀಟರ್ಸ್ಗೆ ಬನ್ನಿ ಅಂತ ಹೇಳಿದರು, ಬಟ್ ನಾವು ತೌಸಂಡ್ ಆಗೋಕ್ಕೆ ಬಂದಿತ್ತು, ಹೋಗೇ ಇರಲಿಲ್ಲ. ಹಾಗಾಗಿ ಹೋಗಿ ಮಾಡಿಸ್ಕೊಂಬಂದು ಬರೋಣ ಅಂತ ಎದನ್ನು ಕರ್ಕೊಂಡು ಹೊರಟಿದ್ದೆ. ಪಾಪ ಅವನಿಗೆ ಇವಾಗ ಅಂಗನವಾಡಿ ರಜೆ ಇರೋದ್ರಿಂದ ಎಲ್ಲೂ ಹೋಗ್ತಿಲ್ಲ. ಹಾಗೆ ನಾನು ಅಷ್ಟು ಅವನನ್ನು ಎಲ್ಲೂ ಕರ್ಕೊಂಡು ಹೋಗೋಲ್ಲ, ಏನಕ್ಕೆ ಸುಮ್ಮನೆ ಮಕ್ಳುಗಳು ಬಿಸಿಲು ಅಂತ. ಹಾಗಾಗಿ ಇವತ್ತು ಯಾಕೋ ನನಗೆ ಅವನನ್ನು ಬಿಟ್ಟೋಗಕ್ಕೆ ಮನಸ್ಸು ಬರಲಿಲ್ಲ, ಕರ್ಕೊಂಡೋಗೋಣ ಅಂತ ಹೋಗ್ತಾ ಇದ್ದೆ. ಹಿಂದೆ ಕೂತ್ಕೊಳ್ಳಪ್ಪ ಹಿಂದೆ ಕೂತ್ಕೊಳ್ಳೋ ಅಂತಂದ್ರೂ ಹಿಂದೆ ಕೂತ್ಕೊಳ್ತಿಲ್ಲ, ಮುಂದೆ ಕೂತ್ಕೊಂಡು ಆ ಕೂದಲು ಹಾರಾಡ್ತಿರುತ್ತಲ್ಲ ಅದನ್ನು ಎಂಜಾಯ್ ಮಾಡ್ತಿದ್ದ ಅವನು. ಹಂಗೆ ಇರಲಿ ಹಂಗೆ ವೀಡಿಯೋ ಮಾಡ್ಕೊಳ್ಳಮ್ಮ ಅಂತ ಹೇಳ್ತಿದ್ದ. ಇತ್ತೀಚೆಗೆಲ್ಲ ನಾನು ವೀಡಿಯೋ ಮಾಡೋದು ಅವನಿಗೆಲ್ಲ ಅರ್ಥ ಆಗ್ತಿದೆ. ಹಾಗಾಗಿ ಏನಾದರೂ ಮಾಡ್ತಿದ್ರೆ ನನ್ನನ್ನು ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಅವನೇ ಹೇಳ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಚಿಕ್ಕ ಪುಟ್ಟ ವೀಡಿಯೋಗಳೇನಾದರೂ ಬೇಕಾಗಿರುತ್ತೆ ಅಂತಂದರೆ ನಾನು ಹಿಂಗಿಟ್ಕೋ ಅಂತ ಹೇಳಿದ್ರೆ ಅವನು ನನಗೆ ಮಾಡಿಕೊಡ್ತಾನೆ. ಎಲ್ಪಿಗೆ ಸ್ವಲ್ಪ ಟ್ರೈನಪ್ ಮಾಡ್ತಾಯಿದ್ದೀನಿ. ಅವನು ಟ್ರೈನಪ್ ಮಾಡೋದೇ ಇಲ್ಲ ಮಕ್ಳುಗಳನ್ನ, ಇವಾಗ ನಮ್ಮನ್ನು ನೋಡೇ ಕಲ್ತ್ಕೊಂಡ್ಬಿಡ್ತವೆ. ಸೊ ಹಾಗೆ ಅವನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಹೋಗೋದು ಗೊತ್ತಾಗೋದಿಲ್ಲ. ಅವನಿದ್ರೆ ನನಗೆ ಬೇಜಾರೇ ಆಗಲ್ಲ, ಇನ್ಯಾರು ಬೇಕು ಅಂತಲೇ ಅನಿಸಲ್ಲ, ಒಳ್ಳೆ ಫ್ರೆಂಡ್ ಥರ ಆಗೋಗ್ಬಿಟ್ಟಾನೆ. ಅಂದರೆ ಏನು ಅಂತಂದರೆ ಎಲ್ಲದನ್ನು ಬೇಗ ಅರ್ಥ ಮಾಡ್ಕೊಂಬಿಡ್ತಾನೆ. ನಾನೇನಾದರೂ ಸ್ವಲ್ಪ ಕೆಲಸ ಏನಾದ್ರು ಜಾಸ್ತಿಯಾಗಿ ರೇಗಾಡ್ಬಿಟ್ರೆ ಸುಮ್ಮನಾಗ್ಬಿಡ್ತಾನೆ. ಅದರಲ್ಲಂತೂ ಒಂದೊಂದು ಸಲ ತುಂಬ ಕಾಟ ಕೊಡ್ತಾನೆ. ಅಂದು ಎಷ್ಟು ಕಾಟ ಕೊಡ್ತಾನೆ ಅಂದರೆ ತಡ್ಕೊಳಕ್ಕಾಗೋದಿಲ್ಲ. ಎಲ್ಲರ ಮನೆ ಮಕ್ಕಳು ಹಾಗೇನೆ. ನಾನು ನನ್ನ ನಮ್ಮ ನನ್ನ ಮಗ ಒಬ್ಬ ಮಾತ್ರ ಹಂಗೆ ಅಂತ ಹೇಳ್ತಿಲ್ಲ. ನಾನು ಎಷ್ಟು ನಮ್ಮ ಮನೇಲಿ ನಮ್ಮೂರಲ್ಲಿರೋ ಮಕ್ಳುಗಳನ್ನೆಲ್ಲ ನೋಡಿದ್ದೀನಿ, ಎಲ್ಲವೂ ಹಾಗೆ ಆಡ್ತವೆ. ಅದು ಯಾಕೆ ಹಂಗೆ ಆಡ್ತವೋ ಗೊತ್ತಿಲ್ಲ. ನಮ್ಮಮ್ಮ ಅಂತೂ ಅದನ್ನೇ ಹೇಳ್ತಿರುತ್ತೆ, ನೀವಂತೂ ಚಿಕ್ಕ ಮಕ್ಕಳಲ್ಲಿ ಹಿಂಗೆ ಆಡಲಿಲ್ಲ, ಒಂಚೂರು ಹಿಂಸೆ ಕೊಡಲಿಲ್ಲ, ಹಾಗೆ ಹಂಗೆ ಬೆಳೆದ್ರಿ ಅಂತ ಹೇಳ್ತಾನೆ ಇರುತ್ತೆ. ಬಟ್ ಇವಾಗಂತೂ ಎಲ್ಲ ಮಕ್ಕಳು ಅಷ್ಟೇ, ಸುಮ್ಮನೆ ಕೂತಿದ್ದ ಕೂರಲ್ಲ, ಅದು ಎಳೆಯೋದು, ಇದು ಎಳೆಯೋದು, ಅದನ್ನು ಮಾಡ್ತೀನಿ ಅನ್ನೋದು, ಇದನ್ನು ಮಾಡ್ತೀನಿ ಅಂತ ಅನ್ನೋದು, ಬೀಳಿಸೋದು, ಬೀಳೋದು. ಅವರೂ ಒಂದಲ್ಲ ಕಾಟ. ಎಲ್ಲರ ಮನೆ ಮಕ್ಳುಗಳೂ ಹಾಗೆ ಆಗೋಗ್ಬಿಟ್ಟಿದ್ದಾವೆ ಇವಾಗ. ರೇರು ಯಾರ ಮನೆದಾರು ಮಗು ಒಂದು ಸೈಲೆಂಟಾಗಿತ್ತು ಅಂದರೆ ಅವರೇ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಹಾಗೆ ಗಾಡಿನ ಸರ್ವಿಸ್ ಮಾಡಿಸೋಣ ಅಂತ ಬಂದ್ವಿ. ಇದು ಆದಿತ್ಯ ಹೋಂಡಾ ಶೋರೂಮ್ ಅಂತ ಅರಸೀಕೆರೆಯಲ್ಲಿ ಇರೋದು. ಬಾಣಾವರ ರೋಡಲ್ಲಿ ರೋಡಲ್ಲಿ ಇದೆ ಇದು, ಹೋಗೋ ರೋಡಲ್ಲಿ ಇದೆ. ನಮ್ಮ ಬ್ರದರ್ದೇನೆ. ಇಲ್ಲಿ ಯಾರಾದರೂ ಅರಸೀಕೆರೆಯವರು ಅಥವಾ ಸುತ್ತಮುತ್ತ ಹಳ್ಳಿಯವರು ಎಲ್ಲ ಇದ್ದರೆ ಏನಾದರೂ ಗಾಡಿನ ಸರ್ವಿಸ್ ಮಾಡಿಸ್ಬೇಕು ಅಥವಾ ವಾಶ್ ಮಾಡಿಸ್ಬೇಕು ಅಂತಂದರೆ ಇಲ್ಲಿಗೆ ಬಂದು ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಸರ್ವಿಸು, ಚೆನ್ನಾಗಿ ಅವೈಲಬಲ್ ಇದೆ. ಹಾಗೆ ಹೊಸ್ದಾಗಿ ಏನಾದರೂ ಗಾಡಿನ ಬೈ ಮಾಡಬೇಕು ಅಂತಂದರೆ ಇಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಗಾಡಿಗಳೆಲ್ಲ, ಹೊಸ ಹೊಸ ಮಾಡಲ್ಗಳೆಲ್ಲ ಇರುತ್ತೆ. ಸೊ ಹಾಗಾಗಿ ಒಂದು ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೊಸ್ದಾಗಿ ಗಾಡಿ ತೊಗೊಂಡಿದ್ದು ಕೂಡ ಇಲ್ಲೇ, ಚೆನ್ನಾಗಿರುತ್ತೆ. ಸೊ ಯಾರಾದರೂ ಅರಸೀಕೆರೆಯಲ್ಲಿ ಇರೋರು ಅಥವಾ ಸುತ್ತಮುತ್ತ ಹಳ್ಳೀಲಿ ಇರೋರು ಒಂದು ಸಲ ವಿಸಿಟ್ ಕೊಟ್ಟು ನೋಡಿ. ಹಾಗೆ ಗಾಡಿ ಕೂಡ ಸರ್ವಿಸ್ ಆಯಿತು, ಹಾಗೆಯೇ ವಾಶ್ ಕೂಡ ಆಯಿತು. ಏನೋ ಒಂಥರ ಹೊಸ ಗಾಡಿನ ತಗೊಂಡಾಗ ಅದು ಹಳೇದಾಗೋವರೆಗೂ ಅದನ್ನು ನೀಟಾಗಿ ಇಟ್ಕೊಬೇಕು, ನೀಟಾಗಿ ವಾಶ್ ಮಾಡಿಸ್ಬೇಕು. ಒಂದು ನಾಲ್ಕೈದು ಸಲ ಅಷ್ಟು ಕ್ರೇಜ್ ಇರುತ್ತೆ ಅಷ್ಟೇ. ನಾನು ಹಾಗಂತ ಅಂದ್ಕೊಳ್ತಿದ್ರೆ ಯಾರಾದ್ರೂ ಆ ಗಾಡಿನ ತೊಳ್ಸೋದು, ನೀಟಾಗಿ ಇಟ್ಕೊಳ್ಳೋದು, ಅದನ್ನು ಸೆಕ್ಯೂರ್ ಮಾಡೋದು ಎಲ್ಲ ಅಂತಿದ್ದಾರೆ. ಏನಪ್ಪ ಇವರು ಈ ಥರ ಸೆಕ್ಯೂರ್ ಮಾಡ್ತಾರೆ, ಇಷ್ಟೊಂದು ಹುಚ್ಚ ಗಾಡಿ ಬಗ್ಗೆ ಎಲ್ಲ ಅಂದ್ಕೊಳ್ತಿದ್ದೆ. ಬಟ್ ಇವಾಗ ನನಗೆ ಹಂಗೆ ಅನಿಸಿದೆ, ಅದಕ್ಕೆ ಏನಾದ್ರು ಒಂದು ಚೂರು ತಾಗಿದ್ರೆ ಅಥವಾ ನಮ್ಮ ಯದು ಏನಾದರೂ ಗಲೀಜು ಮಾಡಿದ್ರೆ ನನಗೆ ಹೊಟ್ಟೆ ಎಲ್ಲ ಉರಿತಾ ಇರುತ್ತೆ. <laughs> ಸೊ ಎಲ್ಲರಿಗೂ ಹಿಂಗೇನೆ ಜಲಸ್ ಇದ್ದೇ ಇರುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಅದನ್ನು ಮುಗಿಸ್ಕೊಳ್ಳೋಣ ಅಂತ ಬಂದೆ. ನಮ್ಮ ಅರಸೀಕೆರೆ ಹುಳಿಯಾರ್ ರೋಡ್ ಅನಿಸುತ್ತೆ ಇದು. ನಾವು ಕಾಲೇಜಿಗೆ ಹೋಗೋದ್ರಿಂದ ಹಿಡಿದು ಹಿಡಿದ್ರೂ ಈ ರೋಡು ರಿಪೇರಿನೇ ಆಗಿರಲಿಲ್ಲ. ಅದೃಷ್ಟವಶಾತ್ ರಿಪೇರಿ ಆಗಿದೆ, ಖುಷಿ ಅದೇನೆ. ಹಾಗೆ ಒಂದು ಅಂಗಡೀಲಿ ನೋಡಿದೆ, ಬಟ್ ಯಾಕೋ ಇಷ್ಟ ಆಗಲಿಲ್ಲ. ಹೆಣ್ಮಕ್ಳು ಒಂದು ಅಂಗಡಿಗೆ ಎಲ್ಲಿ ಕಮಿಟ್ ಆಗ್ತಾರೆ ಹೇಳಿ. ಅದಾದಮೇಲೆ ನಾವು ಎಲ್ಲಿ ತೊಗೊಳ್ತೀವಿ, ಕ ಮಾಮೂಲಿಯಾಗಿ ಅಲ್ಲಿಗೆ ತೊಗೊಂಡ್ವಿ. ಒಂದು ಸೀರೆ ತೊಗೋಬೇಕಾಗಿತ್ತು, ಅದನ್ನು ತೊಗೊಂಡು ಬಂದೆ. ಅದಾದಮೇಲೆ ಯದು ಗೋಬಿ ತಿನ್ನಬೇಕು ಅಂತ ಅಂತಿದ್ದ, ಹಾಗಾಗಿ ಅವನಿಗೆ ಗೋಬಿ ಕೊಡ್ಸೋಣ ಅಂತ ಬಂದ್ವಿ. ಅರಸೀಕೆರೆಯಲ್ಲಿ ಎಲ್ಲೂ ಅಂಥ ಒಳ್ಳೆ ಗೋಬಿ ಅಂಗಡಿಗಳಿಲ್ಲ. ಸೊ ಎಲ್ಲ ಎಲೆಕೋಸಲ್ಲೇ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಅಷ್ಟೊಂದೇನು ಇಷ್ಟ ಆಗಲ್ಲ. ಹಾಗಾಗಿ ನಮಗೆ ಹತ್ರದಲ್ಲಿ ನಿಯರಾಗಿ ಒಂದು ಒಳ್ಳೆ ಫುಡ್ ಸಿಗೋದು ಅಂದರೆ ಇಲ್ಲೊಂದೇ ಭೀಮಾಸ್ ಕಿಚನಲ್ಲಿ. ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸೊ ಅಲ್ಲಿ ಸ್ವಲ್ಪ ನಾವೊಂದು ರೈಸ್ ತೊಗೊಂಡ್ವಿ, ಅವನಿಗೊಂದು ಗೋಬಿ ತಿನ್ನಿಸ್ದ್ವಿ. ತಿನ್ಕೊಂಡು ಮತ್ತೆ ಮನೆ ಹತ್ರ ಹೊರಟ್ವಿ. ಅವನಂತೂ ನಾನು ವೀಡಿಯೋ ಮೊಬೈಲ್ ತೆಗೆದ್ರೆ ಸಾಕು, ನನ್ನನ್ನು ಹಿಡಿಯಮ್ಮ ನನ್ನನ್ನು ಹಿಡಿಯಮ್ಮ ಅಂತ ಅಂತಿದ್ದ. ಸೊ ಹಾಗಾಗಿ ಅವನನ್ನು ವೀಡಿಯೋ ಮಾಡ್ತಾಯಿದ್ದೆ, ನನಗಿಂತ ಅವನನ್ನೇ ಜಾಸ್ತಿ ವೀಡಿಯೋ ಮಾಡಿದ್ದಾಯಿತು. ಹಾಗೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೊರಟ್ವಿ ಊರ ಕಡೆಗೆ. ಅದ್ರಲ್ಲಿ ಬೇರೆ ನಮ್ಮ ಮನೆಯವರು ಏನೋ ತೊಗೊಬೇಕು ಅಂತ ಮತ್ತೆ ನಿಲ್ಲಿಸಿದ್ರು. ನನಗಲ್ಲೇ ಹಾಲು ಕರಿಯೋದಕ್ಕೆ ಟೈಮ್ ಆಗೋಯಿತು, ಸಂಜೆ ಕೂಡ ಆಗೋಯಿತು. ಅಮ್ಮ ಅಂಗಡೀಲಿರ್ತಾರೆ, ಅಪ್ಪಾಜಿ ಒಬ್ಬರನ್ನೇ ಹಾಲು ಕರಿಯೋದಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಟೈಮ್ ಆಗ್ತಿದೆ ಅನ್ನೋ ಟೆನ್ಷನ್ ಬೇರೆ. ಅದರಲ್ಲೂ ಅಣ್ಣ ಇರ್ತಾನೆ, ಸೊ ಫೋನ್ ಮಾಡಿ ಹೇಳಿದ್ರೆ ಅವನು ಮಷಿನ್ ಬಂದು ಹಾಕ್ತಾನೆ. ಸೊ ತೊಂದರೆ ಏನಿಲ್ಲ. ಆದ್ರೂ ಬೇಗ ಹೋಗಬೇಕು ಬೇಗ ಹೋಗಬೇಕು ಅಂತ ಟೆನ್ಷನ್ ತಲೇಲಿ ಇದ್ದೇ ಇರುತ್ತೆ. ಸೊ ಇಲ್ಲಿಗೆ ವಿಡಿಯೋನೂ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.